ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಮಾನಾಯಿ ಗ್ರಾಮದಲ್ಲಿ ಕಳೆದ ಹಲವು ತಿಂಗಳುಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು, ಸ್ಥಳೀಯ ಗ್ರಾಮಸ್ಥರಿಗೆ ತೀವ್ರ ತೊಂದರೆ ಉಂಟಾಗಿದೆ.
ಸಾರ್ವಜನಿಕವಾಗಿ ಅಳವಡಿಸಲಾದ ನಳದಲ್ಲಿ ಕುಡಿಯುವ ನೀರು ನಿಗದಿತ ಪ್ರಮಾಣದಲ್ಲಿ ಬರದೇ ಇರುವುದರಿಂದ ಕುಡಿಯುವ ನೀರಿನ ಅಭಾವ ಎದುರಾಗಿದೆ. ಹಲವು ತಿಂಗಳುಗಳಿಂದ ನೀರಿನ ಪೂರೈಕೆಯ ಪ್ರಮಾಣ ಇಳಿಕೆಯಾಗುತ್ತಾ ಇತ್ತೀಚಿನ ದಿನಗಳಲ್ಲಿ ಇನ್ನೂ ಕಡಿಮೆಯಾಗಿದೆ. ಬೇಸಿಗೆ ಬೇಗೆಯಲ್ಲಿ ನೀರಿನ ಅವಶ್ಯಕತೆ ಹೆಚ್ಚಿನ ಪ್ರಮಾಣದಲ್ಲಿರುವ ಸಂದರ್ಭದಲ್ಲೇ ನೀರಿಲ್ಲದಿರುವುದು ಗ್ರಾಮಸ್ಥರ ಭಯಕ್ಕೆ ಕಾರಣವಾಗಿದೆ. ದಿನನಿತ್ಯದ ಬಳಕೆಗೆ ನೀರು ಸಿಗುತ್ತಿಲ್ಲ. ಹೀಗೆ ಮುಂದುವರೆದರೆ ನಾವು ನಮ್ಮ ಮಕ್ಕಳು ಬದುಕುವುದಾದರೂ ಹೇಗೆ ಎಂದು ಗ್ರಾಮಸ್ಥರು ತಮ್ಮ ಅಸಹಾಯಕತೆಯನ್ನು ಹೇಳಿಕೊಂಡಿದ್ದು ಹೀಗೆ.
ಅಂದ್ರೆ ಮನೆ ಕಟ್ಟಲಿಕ್ಕೂ ಅದೇ ನೀರು, ಮತ್ತು ಬಟ್ಟೆ ತೊಳಿಲಿಕ್ಕೆ, ಕುಡಿಲಿಕ್ಕೆ ಎಲ್ಲ ಒಂದೇ ನೀರು ಆಗ್ತಿದೆ. ಇಲ್ಲಿ ನೋಡಿದ್ರೆ ಡೈಲಿ ಜನರು ಜಗಳ, ಜನರು ಒಬ್ರಿಗೊಬ್ರು ಕಿತ್ತಾಡಿಸುವ, ಜನರು ಡೈಲಿ ಜಗಳ ಆಡ್ತಿದ್ದಾರೆ. ಪರಸ್ಪರ ಸಂಬಂಧನೇ ಇರಲಿಲ್ಲ. ನೀರಿನೋಸ್ಕರ ಯಾವ ಕೆಲಸಕ್ಕೂ ಹೋಗ್ಲಿಕ್ಕೆ ಆಗ್ತಿಲ್ಲ, ಶಾಲೆಗೂ ಹೋಗ್ಲಿಕ್ಕೆ ಆಗ್ತಿಲ್ಲ ಮಕ್ಕಳಿಗೆ. ಮತ್ತು ಹೋಮ್ವರ್ಕ್ ಅಂತೂ ಪಾಪ ಮಕ್ಕಳಿಗೆ ಮಾಡಲಿಕ್ಕೆ ಆಗಲ್ಲ. ಶಾಲೆಯಿಂದ ಬಂದ ತಕ್ಷಣ ಬ್ಯಾಗ್ ಬಿಸಾಕ್ತಾರೆ, ಮತ್ತು ಇಲ್ಲಿ ನೀರು ತುಂಬೋದು, ನೀರು ತುಂಬೋದು. ಬೆಳಗ್ಗೆ ಒಂದು ಸಲ 3 ಗಂಟೆಗೆ ಮಧ್ಯಾಹ್ನ ಬಂದರೆ ಸಂಜೆ ಒಳಗೆ ನಾನಂತೂ 10 ಗಂಟೆ 12 ಗಂಟೆ ಆದ್ರೆ ಮನೆಗೆ ಹೋಗಲ್ಲ ನಾನು. ಒಂದು ಸಲ ಮೋಟ್ರ್ ಚಾಲು ಮಾಡಿದರೆ ಒಂದು ಎರಡು ಕೊಡನೂ ಬೀಳಲ್ಲ ನೀರಿಲ್ಲಿ. ಹಾಗಾದರೆ ನೀವು ಮತ್ತೆ ಎಲ್ಲ ಯಾಕೆ ಹಾಕ್ಲಿಕ್ಕೆ ಬರ್ತೀರಿ ಸುಮ್ಮನೆ? ಮೊದಲು ಇಲ್ಲಿ ನೀರು ಸಮ ಮಾಡಿರಿ, ಮತ್ತು ಆಮೇಲೆ ಮತ್ತೆ ಮತ್ತೆ ಕೇಳಿ ಬರ್ರಿ ನಮ್ಮ ಊರ ಕಡೆ.
एरशी तुम्हाला मत घाल, 100 मतं, 500 मतं, आता मला माहिती आहे. आता एरशीला येत नाही जा. आता मत पाणी नाही तर कोण बघा येत नाही, रोड नाही तर कोण येत नाही. मताच्या टायमात सगळे मी देतो, तू देतो, कोणी दिलेलं काय नाही हे.
ದಯಮಾಡಿ ನಮ್ಮ ಪರಿಸ್ಥಿತಿಯನ್ನ ಮನಗಂಡು ನಮಗೆ ಅಗತ್ಯವಿದ್ದಷ್ಟು ನೀರನ್ನು ಆದಷ್ಟು ಬೇಗ ಪೂರೈಸುವ ಕಾರ್ಯ ಮಾಡಿ ಎಂದು ಜೋಯಿಡಾ ತಾಲೂಕಿನ ಮಾನಾಯಿಯಲ್ಲಿ ಸ್ಥಳೀಯ ಗ್ರಾಮಸ್ಥರು ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ. ಸಂದೇಶ್ ಜೈನ್, Nudisiri News, Joida.